ನಮ್ಮ ಕರ್ನಾಟಕದಲ್ಲಿ ರಾಜಕೀಯ ಯುದ್ಧದಲ್ಲಿ ಹೋರಾಟ ಮಾಡುತ್ತಿರುವ ಪಕ್ಷಗಳು ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಅಲ್ಲ. ಅದು ಜನರು ಮತ್ತು ಜನರ ವಿರೋಧಿ, ಅಭಿವೃದ್ಧಿ ವಿರೋಧಿ, ದೇಶ ಬಲ ವಿರೋಧಿ ರಾಜಕಾರಣಿಗಳು. ಗೌಡರು, ಲಿಂಗಾಯತರು, O B C, S C, U C ಇತ್ಯಾದಿ ಜಾತಿಗಳು ಜಗಳ ಮಾಡಬಾರ್ದು. ಬೇಕಿರೋದು ಏಕತೆ. ಕೇವಲ ಒಂದೇ ಜಾತಿ, ಒಂದೇ ವರ್ಣ, ಒಂದೇ ಕ್ಯಾಸ್ಟ್ ವಿರೋಧಿಸಬೇಕು ನಾವೆಲ್ಲರೂ. ಅದು ರಾಜಕಾರಣಿ ಜಾತಿ. ಬಿಳಿ ಬಟ್ಟೆ, ಮಾಮೂಲಿ ಚಪ್ಪಲುಗಳು ಹಾಕಿದ್ರೆ ಜನರು ಆ ವೇಷವನ್ನು ನೋಡಿ, ಆ ವೇಷವನ್ನು ಕಂಡು ಪೂರ್ಣ ವಿಶ್ವಾಸ ಕೊಡ್ತಾರ? ಹ್ಮ್ ಅವರ ತಕ್ಕ ನಮ್ಮ ಕಣ್ಣಿನ ಮೇಲೆ ಬಟ್ಟೆ ಹಾಕಲು ಅಸಾಧ್ಯ. ಬೇಕಿರೋದು ಒಂದು ಬಲಿಷ್ಠ ವೀರ, ಎಲ್ಲರ ಎಲ್ಲರ ಲಾಭಕ್ಕೆ ಬಾಳುವ ಸರ್ಕಾರ. ಅದೇ ದೇಶ ನಮ್ಗೆ ಬೇಕಿರೋದು.